ನಮಸ್ತೆ ಗೆಳೆಯರೆ, ಬನ್ನಿ ಇಂದು ನಿಮಗೆ ಶ್ರೀ ವಲ್ಲಿ ದೇವಸೇನಾ ಶ್ರೀ ಕಾರ್ತಿಕೇಯ ಸ್ವಾಮಿ, ಶಿವಪುತ್ರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಿಯ ಕುಮಾರಸ್ವಾಮಿ, ಅತಿ ಮುದ್ದಾದ ಮಗ. ದೇವ ಸೇನೆ ಅಂದರೆ ದೇವತೆಗಳ ಶತ್ರುಗಳು, ಇಂದ್ರಿಯ ಶತ್ರುಗಳು. ಇಂದ್ರನ ಗಣವೇ ಇಂದ್ರಿಯ, ನಮ್ಮ ಪಂಚ ಇಂದ್ರಿಯಗಳು. ಆ ಪಂಚ ಇಂದ್ರಿಯಗಳ ಶತ್ರುಗಳು ಆರು. ಆರು ಶತ್ರುಗಳೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಆ ಆರು ಶತ್ರುಗಳನ್ನ ಜಯಿಸಲು ಹುಟ್ಟಿ ಬಂದವ ಆರು ಮುಖ, ಆರ್ಮುಗ, ಮುರುಗ. ಮಧ್ಯದಲ್ಲಿ ತಾಯಿಯನ್ನು ಹೊಂದಿದ್ದಾರೆ ನೋಡಿ, ತಾಯಿ ಪಾರ್ವತಿಯಮ್ಮ, ತ್ರಿಗುಣಮಯಿ ಮಾಯೆ. ತಾಯಿಯನ್ನ ಗರ್ಭದಲ್ಲಿ ಅಡಗಿಸಿಕೊಂಡ ಕುಮಾರಸ್ವಾಮಿ. ಕುಮಾರಸ್ವಾಮಿಯ ಹುಟ್ಟು ಅತ್ಯಂತ ಗುಟ್ಟು. ತಂದೆ ತಾಯಿಯರು ನಿಷೇಕವನ್ನ ಅಮರನಾಥ ಗುಹೆಯಲ್ಲಿ ಕಳೆದ ನಂತರ ಕ್ಷಣಗಳಲ್ಲಿ ಹುಟ್ಟಿ ಬಂದವ ಕುಮಾರಸ್ವಾಮಿ. ಅಂದು ಒಂಬತ್ತು ತಿಂಗಳ ಗರ್ಭವೂ ಇರುತ್ತಿರಲಿಲ್ಲ, ಪ್ರಸವ ವೇದನೆಯೂ ಇರುತ್ತಿರಲಿಲ್ಲ. ಹುಟ್ಟಿ ಬಂದ ಮಗುವನ್ನ ಕೃತ್ತಿಕೆಯರು ಕಾಪಾಡಿದರು. ಕೃತ್ತಿಕೆಯರು ಮಾತೃಗಳಾಗಿ ಮಗುವನ್ನ ಸಾಕಿದರು. ಆ ಆರು ಕೃತ್ತಿಕೆಯರೇ ಇವರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರು ಕೃತ್ತಿಕೆಯರು ಆ ಮಗುವನ್ನ ಸಾಕಿದ್ರು. ಎಷ್ಟು ಸುಂದರವಾದ ರೇಖಾ ಭಾಷೆ ಇದು. ಕಾರ್ತಿಕೇಯನ ಸಂಪೂರ್ಣ ವಿಚಾರವನ್ನು ತಿಳಿಸುತ್ತೆ. ಈ ತ್ರಿಕೋನವು ತಾಯಿಯ ಮಹಿಮೆಯನ್ನ, ಈ ತ್ರಿಕೋನವು ಶಿವನ ಮಹಿಮೆಯನ್ನ ತೀರಿಸುತ್ತೆ, ತೋರಿಸುತ್ತೆ. ಈ ತಾಯಿ ತಂದೆಯರಲ್ಲೇ ಉತ್ಪತ್ತಿಯಾದ ಕುಮಾರಸ್ವಾಮಿ ಪ್ರತಿಯೊಂದು ನಕ್ಷತ್ರಾಕಾರದಲ್ಲೂ ಆರು ಆರು ಶತ್ರುಗಳನ್ನ ಭೇದಿಸ್ತಾ ಇದ್ದಾರೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಉದಾಹರಣೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಉದಾಹರಣೆ. ಆರು ಶತ್ರುಗಳನ್ನ ಆರು ಅಸ್ತ್ರಗಳಿಂದ ಸತತವಾಗಿ ಭೇದಿಸುತ್ತಾ ನಮ್ಮನ್ನ ಕಾಪಾಡುವ ಕುಮಾರಸ್ವಾಮಿಯ ರಹಸ್ಯ ಯಂತ್ರವಿದು. ಅತಿಗುಪ್ತ, ಅತಿ ಗುಹ್ಯತಮ ಯಂತ್ರವಿದು. ಎಲ್ಲ ಹುಡುಕಿ ಗೂಗಲಲ್ಲೂ ಸಿಗಲ್ಲ ನಿಮಗೆ. ಈ ಕುಮಾರಸ್ವಾಮಿಯ ಅತಿ ರಹಸ್ಯಮಯ ಯಂತ್ರ ಇಷ್ಟು ದಿನ ಕಾದ ನಂತರ ಐವತ್ನಾಲ್ಕು ವರ್ಷಗಳ ಹುಡುಕಾಟದ ನಂತರ ಅಹೋರಾತ್ರನಿಗೆ ದಕ್ಕಿತು.
ತುಂಬಾ ಖುಷಿಯಾಗತ್ತೆ ಈ ಯಂತ್ರ. ಕಾರ್ಖಾನೆಗಳಿಗೆ, ಇಂಡಸ್ಟ್ರಿಯಲ್ ಲೈಫು, ಫೈಟರ್ಸ್ಗೆ, ಹೋರಾಟಗಾರರಿಗೆ, ಯುದ್ಧಗಳಿಗೆ, ಸಂಪೂರ್ಣ ಟೆಕ್ನಾಲಜಿಗೆ ಕುಮಾರಸ್ವಾಮಿ ಅಧಿಪತಿ. ದೇವಸೇನ, ದೇವಗಣಸೇನ ಅಂತ ಹೇಳ್ತಾರೆ. ಜಗತ್ತಿನ ತಂದೆ ತಾಯಿಯರಿಂದ ಜನ್ಮ ಪಡೆದ ಜೆನೆಟಿಕಲ್ ಮೊಟ್ಟ ಮೊದಲ ಮಗು ಕುಮಾರಸ್ವಾಮಿ.
ತಾರಕಾಸುರನ ಸಂಹಾರಕ್ಕಾಗಿ.
ದೇವತೆಗಳು ಡಿಸೈನ್ ಮಾಡಿ ಒಂದು ದೇವಸೇನ ಹುಟ್ಟಿಗೆ ಕಾರಣ ಆಗ್ತಾರೆ. ಶಿವಪಾರ್ವತಿಯರನ್ನ ಒಟ್ಟು ಮಾಡಿ, ಆ ಒಟ್ಟು ಮಾಡಿ ಹುಟ್ಟಿ ಬಂದ ದೇವಸೇನ ನಮ್ಮ ಕುಮಾರಸ್ವಾಮಿ. ಕುಮಾರಸ್ವಾಮಿಗೆ ಹೇಗೆ ಹೇಳಿ ನಾನು, ಅದೊಂದು ಅದ್ಭುತ. ಅವಧೂತರಲ್ಲಿ ಆತ ಅವಧೂತ. ಪ್ರೀತಿಗೆ ಮತ್ತೊಂದು ಹೆಸರು. ಅಣ್ಣ ಅಂದ್ರೆ ಹೆಚ್ಚು ಪ್ರಾಣ ಗಣೇಶ. ತಂದೆ ತಾಯಿಯರಿಗೆ ಮುದ್ದಾದ ಮಗು ಅದು. ಶಂಕರಾಚಾರ್ಯರು ಸೌಂದರ್ಯ ಲಹರಿ ಹೇಳ್ತಾರೆ, ಏನಮ್ಮ ನೀನು ನಿನ್ನ ಹಾಲಿನ ಮಹಿಮೆ, ಕುಮಾರಸ್ವಾಮಿ ಗಣಪತಿಯರು ದೊಡ್ಡವರೇ ಆಗ್ಲಿಲ್ಲ, ಮುದುಕರೇ ಆಗ್ಲಿಲ್ಲ, ಮಕ್ಕಳಾಗೆ ಉಳಿದಿದ್ದಾರೆ ಅಂದ್ರೆ ಆ ಅಮೃತದ ಆ ಹಾಲಿನ ಮಹಿಮೆ ಏನು ಅಂತ ಕೇಳ್ತಾರೆ. ಕುಮಾರಸ್ವಾಮಿ ಎಷ್ಟು ಸುಂದರವಾಗಿದೆ ಯಂತ್ರ. ಆ ಮಗು, ಪುಟ್ಟ ಮಗು ವಿಶ್ವಕರ್ಮರ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲ ಪ್ರಾಣಿಗಳ ಸೃಷ್ಟಿ ಕಾರ್ಯದಲ್ಲಿ ಒಬ್ಬೊಬ್ಬರು ಒಂದೊಂದು ವಾಹನ ಮಾಡಿಸ್ಕೋತಾರೆ. ಆ ವಾಹನದ ಮಾಡುವ ಸಮಯದಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು, ತಾತ ನನಗೂ ವಾಹನ ಬೇಕು ಅನ್ನತ್ತೆ ಈ ಮಗು. ಹೌದಪ್ಪ, ನಿಮ್ಮ ಅಣ್ಣನ ತರ ಇಲಿ ತರ ಇನ್ನೊಂದು ಮಾಡಿಕೊಡ್ಲಾ? ಇಲ್ಲ. ನನಗೆ ನನ್ನ ವಾಹನ ಅಪ್ಪನ ತರ ಮಾಡಿಕೊಡ್ಲಾ? ಇಲ್ಲ. ಹುಲಿ, ಸಿಂಹ, ಶರಭ, ಸಿಂಹಕ್ಕಿಂತ ಶಕ್ತಿಶಾಲಿ. ಇಲ್ಲ, ನನ್ನ ವಾಹನ ನಾನೇ ಡಿಸೈನ್ ಮಾಡ್ತೀನಿ, ಅತಿ ಸುಂದರವಾಗಿರಬೇಕು, ಕಲರ್ಫುಲ್ ಆಗಿರಬೇಕು, ಅದರ ಬಣ್ಣ ಬೇರೆಲ್ಲೂ ಇರಬಾರದು, ಅತಿ ಒಳ್ಳೆಯ ಧ್ವನಿ, ನಾಗ ಸಮೇತ ಎಲ್ಲ ಪ್ರಾಣಿವರ್ಗಕ್ಕೂ ಹೆದರದ ಧೈರ್ಯಶಾಲಿಯಾಗಿರಬೇಕು, ಅತಿ ಹಗುರವಾಗಿರಬೇಕು, ಅತಿ ಬೃಹದಾಕಾರವಾಗಿರಬೇಕು, ಎಲ್ಲೆಲ್ಲೂ ಕಣ್ಣಿರುವ ಹಾಗೆ ಸುಂದರವಾಗಿರಬೇಕು, ಸಾಕ್ಷಾತ್ ಶ್ರೀಹರಿಗೂ ಇಷ್ಟವಾಗಿರುವಂತಹ ಗರಿಗಳನ್ನು ಹೊಂದಿರಬೇಕು.
ಅರಳಿದ್ರೆ ಜಗತ್ತೇ ಬೆಕ್ಕಸ ಬೆರಗಾಗಿ ನೋಡುವಂತಿರಬೇಕು. ಆಕಾಶದಲ್ಲಿ ಹಾರಬೇಕು, ನದಿಯಲ್ಲಿ ಈಜಬೇಕು, ಭೂಮಿಯ ಮೇಲೆ ನಡೆಯಬೇಕು, ಅತಿ ವೇಗವಾಗಿರಬೇಕು, ಕ್ಷಣಗಳಲ್ಲಿ ನನ್ನ ಮನಸ್ಸನ್ನು ಅರಿಯಬೇಕು. ಅದು ರಾಷ್ಟ್ರ ಪಕ್ಷಿ ನಮ್ಮ ನವಿಲಾಗಿರಬೇಕು. ಎಷ್ಟು ಸುಂದರವಾಗಿದೆ ಆ ಮಗುವಿನ ಊಹನಾ ಸಿದ್ಧಾಂತ. ಆ ಊಹೆಗೆ ತಗ್ಗಟ್ಟಾಗಿ ಮಾಡಿಕೊಟ್ರಂತೆ ವಿಶ್ವಕರ್ಮರು. ಅದು ಮಯೂರ ಪ್ರಿಯ, ಮಯೂರ ವಾಹನ, ಸ್ಕಂದ. ಈ ಬಿಂದುವನ್ನ ಸ್ಕಂದ ಅಂತ ಕರೀತಾರೆ. ಅಪ್ಪ ಅಮ್ಮನಿಗೆ ಹುಟ್ಟಿದ ಈ ಮಗುವನ್ನ ಸ್ಕಂದ ಅಂತ ಕರೀತಾರೆ. ಕಂದ ಆಯ್ತು, ಕನ್ನಡದಲ್ಲಿ ಕಂದ ಬಾರೋ ಇಲ್ಲಿ ಅಂತಾರಲ್ಲ, ಅದು ಸ್ಕಂದ. ಶಿವ ಮಗನನ್ನ ಸ್ಕಂದ ಅಂತ ಕರಿತಿದ್ರು. ನಾವು ಎಸ್ ಸೈಲೆಂಟ್ ಆಗಿ ಕಂದ ಅಂತ ಕರಿತೀವಿ. ನಮ್ಮ Bangalore ಇನ ಮಹಿಮೆ ಅಂದ್ರೆ ಕುಮಾರ ಪರ್ವತ. Bangalore ಹತ್ರ ಒಂದು ಸ್ಕಂದಗಿರಿ ಅಂತ ಇದೆ. ಮೋಡಗಳನ್ನ ಮೀರಿ ಬೆಳೆದಿದೆ, ಕೈಲಾಸ ಪರ್ವತವೇ ಇದೇನು ಅನ್ನೋ ತರ ಇದೆ. ಈ ಸುಬ್ರಹ್ಮಣ್ಯದ ಯಂತ್ರದ ಮಹಿಮೆಯನ್ನು ನಿಮಗೆ ತಿಳಿಸಬೇಕು ಅನ್ನಿಸ್ತು. ಧನ್ಯವಾದ. Ahoratra.